ನಿರಾಣಿ ಸಂಸ್ಥೆಯಿಂದ ನೂರ ಐವತ್ತು ಮಕ್ಕಳ ದತ್ತು ಸ್ವೀಕಾರ. ಎಲ್ಲ ಮಕ್ಕಳ ಶೈಕ್ಷಣಿಕ ವೆಚ್ಚ ಭರಿಸುವ ಭರವಸೆ. ಶಿಕ್ಷಣ ಪ್ರತಿಯೊಬ್ಬರ ಹಕ್ಕು. ಆ ಶಿಕ್ಷಣ ಇಂದು ದುಬಾರಿಯಾಗಿದೆ. ಕೂಲಿ ನಾಲಿ ಮಾಡಿ ಜೀವನ ನಡೆಸೋದೇ ಕಷ್ಟ. ಅಂಥದ್ರಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸೋದು ಅಸಾಧ್ಯ. ಇದನ್ನರಿತ ಎಂಆರ್ಎನ್ ಸಂಸ್ಥೆ ದಿಟ್ಟ ಹೆಜ್ಜೆ ಇಟ್ಟಿದೆ. ಹೌದು, ಮಾಜಿ ಸಚಿವ ಮುರುಗೇಶ್ ನಿರಾಣಿಯವರ ಎಂಆರ್ಎನ್ ಸಂಸ್ಥೆಯು ಎಂಆರ್ಎನ್ ಜ್ಞಾನ ಸಂಜೀವಿನಿ ಯೋಜನೆಯಡಿ ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವಾಗಲು ಮುಂದಾಗಿದೆ.
ಎಂ ಆರ್ ಎನ್ ಗ್ರೂಪ್ ವತಿಯಿಂದ ಇವತ್ತು ವಿಜಯ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಒಂದೂರ ಐವತ್ತು ಪ್ರತಿಭಾವಂತ ಮಕ್ಕಳಿಗೆ ಬಾಗಲಕೋಟೆ ಜಿಲ್ಲೆಯ ವಿವಿಧ ತಾಲೂಕು, ವಿವಿಧ ಸ್ಕೂಲ್ಗಳಲ್ಲಿ ಆಯ್ದು ಅವರಿಗೆ ದತ್ತು ತೆಗೆದುಕೊಳ್ಳುವಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕಂಪನಿಯಿಂದ ಮಾಡಲಾಗಿದೆ. ಅವರು ಯಾವ್ಯಾವ ಸೆಕ್ಟರ್ದಲ್ಲಿ ಪ್ರತಿಭೆಗಳಿದೆ, ಆ ಪ್ರತಿಭೆಗಳನ್ನು ಗುರುತಿಸಿ ಮುಂಬರುವಂಥ ದಿವಸದಲ್ಲಿ ಅವ್ರಿಗೆ ಬೆನ್ನು ತಟ್ಟುವಂಥ ಕೆಲಸ ಪಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು ಮತ್ತು ಯಾವ್ಯಾವ ಸೆಕ್ಟರ್ದಲ್ಲಿ ಸಾಧನೆ ಮಾಡಿರುವಂಥ ಕಡೆಯಿಂದ ಅವ್ರಿಗೆ ಮಾರ್ಗದರ್ಶನ ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಬರುವಂಥ ದಿವಸದಲ್ಲಿ ಆ ಎಲ್ಲ ಮಕ್ಕಳು ಅವರ ಮನೆಗೆ, ಆ ಕಲಿತ ಕಲಿತಾ ಇರುವಂಥ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಮತ್ತು ನಮ್ಮ ರಾಜ್ಯ ದೇಶಕ್ಕೆ ಹೆಸರು ತರುವಂಥವ್ರು ಆಗಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಭಗವಂತನಲ್ಲಿ ನಾನು ಮಾಡ್ತೇನೆ.
ಮುಧೋಳ, ಜಮಖಂಡಿ, ಬೀಳಗಿ, ರಬಕವಿ, ಬನಹಟ್ಟಿ ತಾಲೂಕಿನ ಸುಮಾರು ನೂರ ಐವತ್ತು ಶಾಲಾ ಮಕ್ಕಳ ದತ್ತು ಸ್ವೀಕಾರ ಕಾರ್ಯಕ್ರಮ ನಡೆಸಿದ್ರು. ಶಾಲಾ ಮಕ್ಕಳಿಗೆ ವಿವಿಧ ಶಾಲಾ ಪರಿಕರಗಳನ್ನ ನೀಡಿದ್ರು.
ಮುಧೋಳ್, ಬೀಳಗಿ, ಜಮಖಂಡಿ, ಬನಹಟ್ಟಿ ತಾಲೂಕುಗಳಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕ ದತ್ತು ತಗೋಬೇಕನ್ನುವಂಥ ಆಶೆ ಬಹಳಷ್ಟು ದಿನದಿಂದ ಇತ್ತು. ಅದು ಈ ವರ್ಷ ಮುರುಗೇಶಣ್ಣ ನಿರಾಣಿಯವರ ಅರವತ್ತನೇ ಹುಟ್ಟುಹಬ್ಬದ ವರ್ಷದಂದು ಸಾಕಾರಗೊಂಡಿದ್ದು ಬಹಳಷ್ಟು ಖುಷಿ ತಂದಿದೆ. ನೂರ ಐವತ್ತು ರತ್ನಗಳು ನಮಗೆ ಸಿಕ್ಕಿದೆ. ಬರುವಂಥ ದಿನದಲ್ಲಿ ಅವರು ಡಿಗ್ರಿ, ಪಿ ಜಿವರೆಗೆ ಅವ್ರನ್ನ ಓದಿಸಿ ಈ ನಾಡಿಗೆ ಸಮರ್ಥ ಸೇವೆಯನ್ನು ನೀಡುವಂಥವ್ರನ್ನ ಕೊಡುವಂಥ ಅವಕಾಶವನ್ನು ಭಗವಂತ ಕರುಣಿಸಿದ್ದಾನೆ. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇದೇ ಥರ ಪ್ರತಿ ವರ್ಷವೂ ನೂರ ಐವತ್ತು ಹುಡುಗರನ್ನು ತಗೊಂಡು ಸಾವಿರಾರು ವಿದ್ಯಾರ್ಥಿಗಳನ್ನು ಕಲಿಸುವ ಗುರಿ ನಿರಾಣಿ ಅವರಿಗಿದೆ. ಆ ನಿಟ್ಟಿನಲ್ಲಿ ಒಂದು ಹೊಸ ಪ್ರಯೋಗ ಪ್ರಾರಂಭವಾಗಿದೆ.
ಬಡ ಮಕ್ಕಳು ಶಿಕ್ಷಣ ವಂಚಿತರಾಗಬಾರದೆಂಬ ಉದ್ದೇಶ ಇದರ ಹಿಂದಿದ್ದು, ಪದವಿ, ಸ್ನಾತಕೋತ್ತರ ಪದವಿವರೆಗಿನ ವೆಚ್ಚವನ್ನ ಸಂಸ್ಥೆಯೇ ಭರಿಸಲಿದೆ. ಇನ್ಮುಂದೆ ಪ್ರತಿ ವರ್ಷ ನೂರ ಐವತ್ತು ಮಕ್ಕಳನ್ನ ದತ್ತು ತೆಗೆದುಕೊಳ್ಳಲಾಗುತ್ತೆ.
ನಿರಾಣಿ ಫೌಂಡೇಶನ್ದವ್ರ ಹತ್ರ ಈ ಎಜುಕೇಶನ್ ಬಗ್ಗೆ ಮಾಡಿದಕ್ಕತ್ರ ಭಾಳಷ್ಟು ನಮ್ಗೆ ಅನುಕೂಲ ಆಗೈತಿ. ಮತ್ತು ನಮ್ದು ಕುಟುಂಬ ಆರ್ಥಿಕ ಸಮಸ್ಯೆ ಒಳಗೆ ಭಾಳ ತೊಡಗಿತ್ತು. ಈಗ ಅವ್ರು ಆ ಫೌಂಡೇಶನ್ ನಮ್ಗೆ ಭಾಳಷ್ಟು ಅನುಕೂಲ ಮಾಡೈತಿ. ಹಣಕಾಸಿಗಾಗಲಿ, ಎಜುಕೇಶನ್ ಆಗಲಿ, ಶೈಕ್ಷಣಿಕ ಎಲ್ಲ ರೀತಿಯಾಗಿ ಅನುಕೂಲ ಮಾಡೈತೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ನ ಹಿಂಗೆ ನಾವು ಶಾಣೆ ಅದೀವಿ ಅಂತೇಳಿ ನಮ್ಮನ್ನ ಮುಂದೆ ಹೆಂಗೆ ಕಳ್ಸೋದು ನಮ್ಮ ಮಮ್ಮಿಗೂ ತಿಳಿವತ್ತಾಗಿತ್ತು ರೀ. ಹೆಲ್ಪ್ ಮಾಡಿ ಭಾಳ ಚಲೋ ಆತು ರೀ. ನಮ್ಮ ಮುಂದಿನ ಆರ್ಥಿಕ ಪರಿಸ್ಥಿತಿ ಭಾಳ ಕೆಟ್ಟಿತ್ತು ರೀ. ಅವ್ರು ಮಾಡಿದಕ್ಕೆ thanks ಹೇಳ್ತೇನೆ ರೀ.
ಇದರಿಂದ ಬಡ ಪೋಷಕರಿಗೆ ಹೆಚ್ಚಿನ ಹೊರೆ ತಪ್ಪಲಿದೆ. ಮಕ್ಕಳು ಕೂಡ ಇದರ ಖುಷಿ ಹಂಚಿಕೊಂಡ್ರು.
ನಮ್ಗೆ ಈಗ ನಮ್ಮ ಪಪ್ಪಾಗ ನಮ್ಮ ನಮ್ಮ ಪಪ್ಪ ಒಬ್ರೇ ನಮ್ಮಲ್ಲಿ ಕೆಲಸ ಮಾಡ್ತಾರೆ ರೀ. ನಾವು ಐದು ಮಂದಿ ಇದ್ದೀವಿ ರೀ. ಅಂದ್ರೆ ಆರ್ಥಿಕ ಪರಿಸ್ಥಿತಿ ಭಾಳ ಕ ಗಂಭೀರ ಆಕಿತ್ತು ರೀ. ಮುಂದೆ ಹೋಗಂತಲೇ ರೀ ಅವ್ರು ನಮಗೆ ಹೆಲ್ಪ್ ಮಾಡಿದ್ದು ನಾ ಭಾಳ thanks ಹೇಳ್ತೀನಿ, thanks.
ನನಗೆ ನಿರಾಣಿ ಫೌಂಡೇಶನ್ನಿಂದ ತುಂಬ ಹೆಲ್ಪ್ ಆಗಿದೆ. ಅವರು ಹೀಗೆ ನಮ್ಮನ್ನು ಪ್ರೋತ್ಸಾಹಿಸಲಿ ಎಂದು ನಾನು ಬೇಡಿಕೊಳ್ಳುತ್ತೇನೆ. ನಮ್ಮಂಥ ಬಡ ಮಕ್ಕಳಿಗೆ ತುಂಬ ಅನುಕೂಲವಾಗಿದೆ.
ಒಟ್ನಲ್ಲಿ ಎಂಆರ್ಎನ್ ಸಂಸ್ಥೆಯು ಉದ್ಯಮದ ಜೊತೆ ಸಾಮಾಜಿಕ ಸೇವೆಯಲ್ಲೂ ಸದಾ ಸಕ್ರಿಯವಾಗಿದೆ. ಸಮಾಜದ ಏಳಿಗೆಗೆ ತನ್ನದೇ ಆದ ಕೊಡುಗೆ ನೀಡುವಲ್ಲಿ ಮುಂಚೂಣಿಯಲ್ಲಿದೆ. Run TV news, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.